ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಏನೆಂದರಿಯರು ಎಂತೆಂದರಿಯರು, ಅರಿವನರಿದೆವೆಂಬರು ಮರಹ ಮೆರೆದೆವೆಂಬರು, ಒಂದನರಿದೆನೆಂದಡೆ ಮುಖ ಮೂರಾಯಿತು, ಮೂರು ಮುಖವ ಏಕಗ್ರಾಹಕವ ಮಾಡಿದಲ್ಲದೆ ಶರಣನಲ್ಲ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಅರಿಯಬೇಕಾದ ಪರವಸ್ತುವನ್ನು ಅರಿಯದೆ ನಾವು ಅದನ್ನು ಅರಿತಿದ್ದೇವೆ, ಮರಹನ್ನು ನಾಶಪಡಿಸಿದ್ದೇವೆ ಎಂದು ಡಾಂಬಿಕವಾಗಿ ಮಾತನಾಡುವವರೇ ಬಹಳ. ಪರಾತ್ಪರ ವಸ್ತುವಾದ ಪರಮಾತ್ಮನು ಒಬ್ಬನೇ ಇರುವನು. ಅವನು ಮಾತು ಮನಸ್ಸುಗಳಿಗತೀತನು, ಬುದ್ಧಿಗೆ ಅಗಮ್ಯನು. ಅರಿಯಬೇಕೆಂದರೆ ಜ್ಞಾತೃ, ಜ್ಞಾನ ಮತ್ತು ಜ್ಞೇಯ ಎಂಬ ಮೂರು ಮುಖಗಳನ್ನು ಒಂದಾಗಿಸಬೇಕು. ಶರಣರು ಈ ಮೂರನ್ನು ಒಂದುಗೂಡಿಸಿ ಪರಮಾತ್ಮನನ್ನು ಅರಿತಿರುವವರು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ನಮ್ಮಿಂದ ದೂರಾಗುವುದಕ್ಕೆ ನೂರಾರು ಕಾರಣಗಳ ಮಧ್ಯೆ ಸಂಬಂಧ ಉಳಿಸಿಕೊಳ್ಳಲು ಒಂದು ಯೋಗ್ಯ ಕಾರಣ ಹುಡುಕುವ ನಿಜ ಸ್ನೇಹಿತರ ಸಂಖ್ಯೆ ನಮ್ಮ ಜೀವನದಲ್ಲಿ ನಾವು ಹೆಚ್ಚಿಸಿಕೊಳ್ಳೋಣ. ಯಾವ ಬದಲಾವಣೆಗೂ ಕಾರಣವಾಗದೆ ನಮ್ಮ ಸಮಯವನ್ನು ಹಾಳು ಮಾಡುವುದಲ್ಲದೆ ಸಂತೋಷ ನೆಮ್ಮದಿಗಳನ್ನು ಕಸಿಯುವ ಚಿಂತೆಯಿಂದ ನಾವೆಲ್ಲ ಆದಷ್ಟು ದೂರವಿರೋಣ. ಶರಣು ಶರಣಾರ್ಥಿಗಳು.